ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ಸುಗ್ಸಿ ಪಲ್ಯ ಜೋಳದ ಕಡುಬು ಮಾಡ್ತಾಯಿದ್ದೀನಿ. ಜೋಳದ ಹಿಟ್ಟದಿಂದ ಸೊಗಸಿ ಪಲ್ಯನ ಕಡುಬು ಮಾಡ್ತಾಯಿದ್ದೀನಿ. ಸೂಪರಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತಿನ್ನೋಕ್ಕೆ ಕೂಡ ತುಂಬ ಇಷ್ಟ ಆಗುತ್ತೆ. ತುಂಬ ಆರೋಗ್ಯಕರ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕೆ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ, ಹಾಗೆ ಒಂದು ಲೈಕ್ ಕೊಡಿ. ದಯವಿಟ್ಟು ಎಲ್ಲರೂ ರೆಸಿಪಿ ಅನಿಸಿಕೆಯನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ.
ನೋಡಿ, ಇಲ್ಲಿ ನಾನು ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ನಾನು ಒಂದು ಕಟ್ಟು ಪೂರ್ತಿ ತೊಗೊಂಡಿದ್ದೀನಿ. ನೀವು ಕಮ್ಮಿ ಮಾಡೋಂಗಿದ್ರೆ ಅದನ್ನು ಕಮ್ಮಿ ಕೂಡ ತೊಗೋಬೋದು ಅದರಲ್ಲಿ. ಹಾಗೆ ಸ್ವಲ್ಪ ಕೊತ್ತಂಬರಿನ ತೊಗೊಂಡಿದ್ದೀನಿ, ಫ್ರೆಶ್ ಆಗಿರೋದು. ಮತ್ತು ಉಪ್ಪು. ಇಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಪೂರ್ತಿ ಬೇಕು, ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಅದಕ್ಕೆ ಟೇಸ್ಟ್ ಬರುತ್ತೆ. ಹಾಗೆ ಇಲ್ಲಿ ಮೆಣಸಿನ್ಕಾಯಿನ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅರಿಶಿನ ಮಾಡೋಕ್ಕೆ ಎಣ್ಣೆ. ನೋಡಿದ್ರಲ್ವ, ಇಷ್ಟು ಐಟಮ್ಸ್ನ ನಾನು ಕಡುಬು ಮಾಡೋಕ್ಕೆ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಕಪ್ಪು ಬೇಳೆನ ತೊಗೊಂಡಿದ್ದೀನಿ. ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪು ಬೇಳೆನ ತೊಗೊಂಡಿದ್ದೀನಿ. ತೊಗರಿಬೇಳೆ, ಕಡಲೆಬೇಳೆ ಇಲ್ಲ, ತೊಗರಿಬೇಳೆನೇ ಹಾಕಬೇಕು. ಮತ್ತು ಅದಕ್ಕೆ ಜೀರಿಗೆ ಒಗ್ಗರಣೆಗೆ ಬೇಕು, ಜೀರಿಗೆ ತೊಗೊಂಡಿದ್ದೀನಿ. ನಾನಿಲ್ಲಿ ಇವಾಗ ಹಿಟ್ಟನ್ನ ಸೋಸಿ ಇಟ್ ಇಟ್ಕೊಂಡಿದ್ದೀನಿ. ನಾನು ಹಿಟ್ಟು ಇಷ್ಟು ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಮಾಡೋಂಗಿದ್ರೆ ಸ್ವಲ್ಪ ಮಾಡ್ಕೊಳ್ಳಿ, ಇನ್ನೂ ಜಾಸ್ತಿ ಮಾಡ್ತಾಯಿದ್ರೆ ಅಂದರೆ ನೀವು ಜಾಸ್ತಿನ ಬೇಳೆ ಸೊಪ್ಪು ಎಲ್ಲ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಇದನ್ನು ಈ ಥರ ಮಾಡಿಕೊಂಡು ಪೂರ್ತಿ ನಾನು ಇವಾಗ ಬಿಸಿನೀರಲ್ಲಿ ಕಾಯಿಸಿ ಬಿಸಿನೀರು ಕಾಯಿಸಿ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊತೀನಿ. ಯಾಕಂದರೆ ಇದು ಫುಲ್ಲು ಜಿಗಿ ಇಲ್ಲ ಹಿಟ್ಟು, ಹಾಗಾಗಿ ನಾನು ಫುಲ್ ಬಿಸಿನೀರಲ್ಲೇ ಕಲಿಸ್ಕೊತೀನಿ. ನಿಮ್ಮದು ಹಿಟ್ಟು ಜಿಗಿ ಇದ್ದರೆ ನೀವು ಸ್ವಲ್ಪ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ನಾದ್ಕೋಬೋದು. ನನಗೆ ಒಂಚೂರು ಜಿಗಿ ಇಲ್ಲ ಈ ಹಿಟ್ಟು, ಹಾಗಾಗಿ ನಾನು ಇದರಲ್ಲಿ ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಈಗ ಈ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನು ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಕುದಿಯೋ ನೀರನ್ನು ಇದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ಪೂನಿಂದ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಈ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಬಿಸಿನೀರು ಹಾಕಿಂದ. ನೋಡಿ, ಇನ್ನೂ ಬೇಕಿದಕ್ಕೆ ನಾನು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇವಾಗ ಕಲಿಸ್ಕೋತೀನಿ. ಎಲ್ಲ ನೀರು ಬೇಕಾಗುತ್ತೆ ಅದಕ್ಕೆ, ಎಲ್ಲ ನೀರು ನಾನು ಹಾಕ್ತಾಯಿದ್ದೀನಿ. ನೀರು ಒಡೆದು ಆಚೆ ಹೋಗದೆ ಇರೋ ಥರ ನೋಡ್ಕೋಬೇಕು. ಬಿಸಿ ಇರುತ್ತೆ, ಆಮೇಲೆ ಕೈಯಲ್ಲಿ ತಡೆಯೋಕ್ಕಾಗಲ್ಲ. ಹಾಗೆ ಇದನ್ನ ನೋಡಿ ಸ್ವಲ್ಪ ಸ್ವಲ್ಪ ಈ ಥರ ನಿಧಾನಕ್ಕೆ ನಾದ್ಕೋಬೇಕು, ಬಿಸಿ ಇರುತ್ತೆ. ಸ್ವಲ್ಪ ಸ್ವಲ್ಪ ಈ ಥರ ಮಾಡಿ ನಾದ್ಕೋಬೇಕು. ನಾನು ಒಂದು ಕೈಯಲ್ಲಿ ಫೋನ್ ಹಿಡಿದು ಒಂದು ಕೈಯಲ್ಲಿ ತೋರಿಸ್ತಾ ಇದ್ದೀನಿ.
ನೋಡಿ, ಈ ಥರ ನಾದ್ತಾ ಇರಬೇಕು. ಬಿಸಿ ತಾಗ್ತಾಯಿದೆ ಕೈಗೆ. ಹಾಗೆ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ತಾ ಇರಬೇಕು. ಕಲಸೋದು ಹದ ಹೀಗೆ ನೋಡಿ, ಈ ಥರ ಒತ್ತಿ ಒತ್ತಿ ಈ ಥರ ಮಾಡಿ ಇದನ್ನು ಈ ಥರ ಕಲಿಸ್ಬೇಕು ಹಿಟ್ಟು. ಆವಾಗ ಚೆನ್ನಾಗಿ ಹದ ಬರುತ್ತೆ. ನೋಡಿ, ಈ ಥರ ಕಲಿಸ್ಬೇಕು. ಈ ಥರ ಹಿಟ್ಟು ಕಲಿಸ್ಕೊಂಡು ಈ ಥರ ನಾದಬೇಕು. ಎರಡು ಕೈಯಲ್ಲಿ, ನಾನೊಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ ಅಂತ ಒಂದೇ ಕೈಯಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ನೀವು ರೊಟ್ಟಿ ಮಾಡಿದ್ರೂ ಅಷ್ಟೇ, ಕಡುಬು ಮಾಡಿದ್ರೂ ಅಷ್ಟೇ, ಈ ಥರ ನಾದ್ತಾ ಇರಬೇಕು. ನೋಡಿ, ರೊಟ್ಟಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಕೂಡ ಹಿಟ್ಟು ಅಂಟು ಬರುತ್ತೆ. ಪೂರ್ತಿ ಹಿಟ್ಟು ಇದೇ ಥರ ಈ ಥರ ನಾದ್ತಾ ಇರಬೇಕು ನೋಡಿ, ಆವಾಗಲೇ ಹಿಟ್ಟು ಹದ ಆಗೋದು. ನೋಡಿ, ಹಿಟ್ಟನ್ನ ಕಲಸಿಟ್ಟು ಆಯ್ತು ಇದು. ಇವಾಗ ಹಿಟ್ಟು ಕಲಸಿಟ್ಟ ಮೇಲೆ ನಾವು ಸ್ವಲ್ಪ ಮುಚ್ಚಿಡೋಣ. ಮುಚ್ಚಿಟ್ಟು ಏನಿದೇನೋ ನೆನೆಸ್ಬೇಕಂತ ಏನಿಲ್ಲ. ಇವಾಗ ಹಿಟ್ಟು ಕಲಸಿದ ಮೇಲೆ ಇದು ಒಗ್ಗರಣೆ ಮಾಡ್ಕೋಬೇಕು. ಅದಕ್ಕೆ ಎರಡು ನಿಮಿಷ ಹೀಗೆ ಇರಲಿ ಇದು. ನಾನಿಲ್ಲೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ದೊಡ್ಡ ಪಾತ್ರೆ ಇದ್ದರೆ ಇಟ್ಕೋಬೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ನೋಡಿ, ಎಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ, ಇಲ್ಲಿ ಎಣ್ಣೆ ಕಾದ್ಮೇಲೆ ಬರೀ ಜೀರಿಗೆ ಹಾಕ್ಕೋಬೇಕು, ಸಾಸಿವೆ ಹಾಕ್ಕೊಳ್ಳೋಂಗಿಲ್ಲ. ಜೀರಿಗೆ ಮಾತ್ರ ಹಾಕ್ಬೇಕು ಇದಕ್ಕೆ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಜಜ್ಜಬೇಕು. ಬೆಳ್ಳುಳ್ಳಿ ಎಷ್ಟು ಹಾಕ್ಕೊಂತೀರೋ ಅಷ್ಟು ಟೇಸ್ಟು. ಹಾಗಂತ ತುಂಬ ಓವರೇ ಹಾಕ್ಕೋಬಾರ್ದು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ತುಂಬ ಫ್ರೈ ಮಾಡ್ಕೊಳ್ಳೋಕ್ಕಿಲ್ಲ, ಬೆಳ್ಳುಳ್ಳಿನೂ ಕೂಡ ತುಂಬ ಫ್ರೈ ಆಗಬಾರ್ದು, ಅರ್ಧಂಬರ್ಧ ಫ್ರೈ ಆಗಬೇಕಷ್ಟೇ. ಇವಾಗ ಹಸಿಮೆಣ್ಸಿನ್ಕಾಯಿನ ನಾನು ಪೇಸ್ಟ್ನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ನಾನಿಲ್ಲಿ ನಾನು ತೊಗೊಂಡಿರೋಂಥ ಒಂದು ಕಪ್ ಬೇಳೆನ ಹಾಕ್ತಾಯಿದ್ದೀನಿ. ಬೇಳೆ ಹಾಕ್ಕೊಂಡು ಎಣ್ಣೆಯಲ್ಲಿ ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಫ್ರೈ ಆಗಬಾರ್ದು ಜಾಸ್ತಿ, ಚೂರು ಫ್ರೈ ಆಗಬೇಕಷ್ಟೇ. ಮೆಣಸಿನ ಪೇ ಮೆಣಸಿನ್ಕಾಯಿದು ಪೇಸ್ಟ್ ಹಾಕಿದ್ವಲ್ಲ ಹಸಿಮೆಣ್ಸಿನ್ಕಾಯಿ, ಅದು ಕೂಡ ಸ್ವಲ್ಪನೇ ಫ್ರೈ ಆಗಬೇಕು. ಎಲ್ಲ ಹಸಿ ವಾಸನೆ ಹಂಗೆ ಹಂಗೆ ಇರಬೇಕು, ಅದು ಆವಾಗಲೇ ಅದ್ರ ಟೇಸ್ಟು ಸೂಪರಾಗಿರುತ್ತೆ ಕಡುಬಿಗೆ. ಇವಾಗ ಇದು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ನಾನಿಲ್ಲಿ ಅರಿಶಿನ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಕಲರ್ಗೆ ಅಂತ ಸ್ವಲ್ಪ ಹಾಕಿದ್ದೀನಿ ನಾನು. ಇದು ತುಂಬ ಕಮ್ಮಿ ಉರಿ ಇಟ್ಕೊಂಡೆ ಒಗ್ಗರಣೆ ಮಾಡ್ಕೋಬೇಕು. ಅದೆಲ್ಲ ಆದಮೇಲೆ ಇವಾಗ ಸೊಪ್ಪನ್ನ ಹಾಕ್ಕೊಳ್ಳೋಣ. ನಾನು ತೊಗೊಂಡಿರೋಂಥ ಸೊಪ್ಪು ಸೊಪ್ಪು ಎಲ್ಲ ಒಂದು ಕಟ್ಟು ಪೂರ್ತಿ ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕೊಂಡ್ಮೇಲೆ ಇದು ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸೊಪ್ಪು ಎಲ್ಲ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ನೋಡಿ ಮೆತ್ತಗಾಗಿದೆ ಅಲ್ವಾ.
ಈ ಕಡುಬು ಸಬ್ಬಸ್ಗೆ ಕಡುಬು ಮಾಡೋದು ತುಂಬ ಈಸಿ, ಆದರೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇದು ಒಂದು ಸತಿ ತಿಂದರೆ ಮಕ್ಕಳು ಮತ್ತೆ ಮತ್ತೆ ಕೇಳ್ತಾರೆ ಮಾಡಿಕೊಡಿ ಅಂತ, ಬಾಯಿಗೆ ಅಷ್ಟು ಟೇಸ್ಟ್ ಕೊಡುತ್ತೆ ಇದು. ನೋಡಿ, ಇವಾಗೆಲ್ಲ ಫ್ರೈ ಆದಮೇಲೆ ನಾವು ನೀರನ್ನ ಹಾಕ್ತಾಯಿದ್ದೀನಿ. ನೀರನ್ನ ನೀವು ಕಡುಬು ಎಷ್ಟು ಮಾಡಿ ಹಾಕ್ತೀರೋ ಆ ಅಳತೆ ಮೇಲೆ ನೀವು ನೀರು ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಆದರೆ ಪರವಾಗಿಲ್ಲ, ಕಮ್ಮಿ ಆಗಬಾರ್ದು, ಗಟ್ಟಿ ಆದರೆ ತಿನ್ನೋಕೆ ಚೆನ್ನಾಗಿರಲ್ಲ. ಸ್ವಲ್ಪ ನೀರು ಜಾಸ್ತಿ ಅಂದರೆ ತುಂಬ ಜಾಸ್ತಿ ಆಗಬಾರ್ದು, ಮೀಡಿಯಮಾಗಿ ಕರೆಕ್ಟಾಗಿ ಹಾಕ್ಕೋಬೇಕು. ನಾನಿವಾಗ ಇನ್ನೊಂದು ಸ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತೀನಿ ಈಗ. ನೋಡಿ, ನಾನು ಇಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಒಂದೇ ಸತಿ ನೀರು ಹಾಕ್ಕೊಳ್ಳಿ, ಸ್ವಲ್ಪ ನೀರು ಎಷ್ಟಾದ್ರೂ ತೆಗಿಬೋದು. ಆಮೇಲೆ ತಣ್ಣಗಾದ್ಮೇಲೆ ಅದು ಗಟ್ಟಿಯಾಗುತ್ತೆ. ಆವಾಗ ಅದೇ ನೀರು ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಕೂಡ ನಾವು ತಿನ್ನೋಕ್ಕೆ ಟೇಸ್ಟು ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಮೆಣಸಿನ್ಕಾಯಿ ರುಬ್ಬೋದಕ್ಕೂ ಉಪ್ಪು ಹಾಕಿದ್ದೀವಿ, ಹಾಗೆ ಹಿಟ್ಟಿಗೆ ಕೂಡ ಉಪ್ಪು ಹಾಕಿದ್ದೀವಿ. ಹಾಗಾಗಿ ಇದಕ್ಕೆ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಎಲ್ಲ ಹಾಕಿದ್ಮೇಲೆ ಒಂದು ಸತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇಲ್ಲಿ ನೀರು ಕುದೀತಾ ಇರಲಿ, ನಾವು ಕಡುಬು ರೆಡಿ ಮಾಡ್ಕೊಳ್ಳೋಣ ಈಗ. ನೋಡಿ, ನಾನು ಎರಡು ತಂಡ ಇದು ಫಸ್ಟು ಮೆತ್ತಗಾಗಿ ಕಲಿಸ್ಕೊಂಡಿದ್ದೀನಿ ಫಸ್ಟ್ ಮಾಡೋಕ್ಕೆ. ಆಮೇಲೆ ಇದು ಮಾಡೋವರೆಗೂ ಇದು ನೆಂದು ತುಂಬ ಮೆತ್ತಗಾಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಗಟ್ಟಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಇಷ್ಟಿಷ್ಟು ಹಿಟ್ಟು ತೊಗೊಂಡು ನಾವು ಕಡುಬನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡಿ ಈ ಥರ ರೌಂಡ್ ಮಾಡ್ಕೋಬೇಕು. ನೋಡಿದ್ರಲ್ವಾ, ಈ ಥರ. ಇದಕ್ಕಿಂತ ದಪ್ಪ ಮಾಡಿದ್ರೆ ಚೆನ್ನಾಗಿರಲ್ಲ, ಇಷ್ಟೇ ಸಾಕು. ಇದಕ್ಕಿಂತ ಸಣ್ಣ ಬೇಕಾದರೆ ಮಾಡ್ಕೊಳ್ಳಿ, ದಪ್ಪ ಮಾಡೋದು ಬೇಡ. ನಾನಿವಾಗ ಮಾಡ್ತೀನಿ ಅದೇ ಥರ. ನೋಡಿ, ಒಟ್ಟೊಟ್ಟಿಗೆ ಮೂರು ಮೂರು ಈ ಥರ ಮಾಡಿ ಅಮ್ಕಿದ್ರೆ ಆಯಿತು. ನೋಡಿ, ಈ ಥರ ಮೂರು ಇಟ್ಕೊಂಡ್ಬಿಟ್ಟು ಈ ಥರ ಈಸಿಯಾಗಿ ಬೇಗ ಬೇಗ ನಾವು ಮಾಡ್ಕೋಬೋದು. ನೋಡಿ, ಫಾಸ್ಟ್ ಆಗುತ್ತೆ ಇಷ್ಟೇ. ನೋಡಿ, ಕಡುಬು ಎಲ್ಲ ಮಾಡಿ ರೆಡಿ ಆಯಿತು. ನೋಡಿದ್ರಲ್ವ, ಇಲ್ಲಿ ನೀರು ಕೂಡ ಕುದೀತಾ ಇದೆ. ಇವಾಗ ನಾನು ಕಡುಬು ಹಾಕ್ತಾಯಿದ್ದೀನಿ. ನೋಡಿ, ನಾನು ಕುಕ್ಕರಿಂದ ಮತ್ತೆ ಇದಕ್ಕೆ ಇಡ್ಲಿ ಪಾತ್ರೆಗೆ ಹಾಕ್ಕೊಂಡೆ. ದೊಡ್ಡದಾಗಿ ಇಡ್ಲಿ ಪಾತ್ರೆ ದೊಡ್ಡದಿದೆ ಅಂತ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಸಾಕಾಗಲಿಲ್ಲ ಅಂತ. ನೋಡಿ, ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಬಿಡೋಣ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ, ಚೆನ್ನಾಗಿ ಕುದ್ದಿದೆ. ನೋಡಿ, ಈಗ ಈ ಥರ ಆಗುತ್ತೆ ಕುದ್ದ ಮೇಲೆ. ತುಂಬ ಟೇಸ್ಟ್ ಇರುತ್ತೆ ಈ ರಸ ಇರುತ್ತಲ್ವ, ತುಂಬ ಟೇಸ್ಟಾಗಿರುತ್ತೆ ಈ ರಸ. ನೋಡಿ, ತುಂಬ ಟೇಸ್ಟ್ ಕೊಡುತ್ತೆ ಬಾಯಿಗೆ. ನಮ್ಗೆ ಹುಷಾರಿಲ್ಲ, ಜ್ವರ ಬಂದಾಗೆಲ್ಲ ಈ ಥರ ಮಾಡ್ಕೊಂಡು ತಿಂದರೆ ಬಾಯಿಗೆ ತುಂಬ ರುಚಿ ಬರುತ್ತೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಈ ಕಡುಬು. ಬೇಳೆ ಹಾಕಿದ ಕಡುಬು ಅಂತಾರೆ, ಸೊಗಸಿ ಪಲ್ಯ ಕಡುಬು ಅಂತಾರೆ, ಉದುರು ಕಡುಬು ಅಂತ ಮಾಡ್ತಾರೆ ಸೊಗಸಿ ಪಲ್ಯದು, ಅದು ಬೇರೆ ರೀತಿ ಮಾಡ್ತಾರೆ. ಆ ರೀತಿ ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಅದು ಒಂದು ವಿಡಿಯೋನ ನಿಮಗೆ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ಇದು ಕುದ್ದು ಫುಲ್ಲು ರೆಡಿಯಾಗಿದೆ, ಕುದ್ದಿದೆ ಇದು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಘಮ ಅಂತೂ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಸೊಗಸಿ ಪಲ್ಯ ಬೆಳ್ಳುಳ್ಳಿ ಹಾಕಿರೋದು. ನೋಡಿ ಲಾಸ್ಟಲ್ಲಿ ನಾನು ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ ಕೊತ್ತಂಬರಿ. ನಾನು ಇದೇ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿದ್ರಲ್ವ ಸುಗ್ಸಿ ಪಲ್ಯ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.